ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈ 12 ಸಾಯಿ ಮಂತ್ರಗಳಿಂದ ನಿಮ್ಮೆಲ್ಲ ತೊಂದರೆಗಳು ಮಾಯವಾಗುತ್ತದೆ. ಗುರುವಾರ ದಿನದಂದು ಸಾಯಿ ಭಕ್ತರು ಸಾಯಿಬಾಬಾರನ್ನು ಪೂಜಿಸುತ್ತಾರೆ, ಸಾಯಿಬಾಬಾ ಮಂತ್ರಗಳನ್ನು ಪಠಿಸುತ್ತಾರೆ. ಗುರುವಾರ ಸಾಯಿಬಾಬಾವರ ಯಾವ ಮಂತ್ರಗಳನ್ನು ಪಠಿಸಬೇಕು, ಆ 12 ಮಂತ್ರಗಳು ಯಾವುದು ಅಂತ ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಹೈಲೈಟ್ಸ್ ಏನಂದರೆ ಸಾಯಿಬಾಬಾ ಮಂತ್ರಗಳು, ಸಾಯಿಬಾಬಾ ಮಂತ್ರಗಳ ಪ್ರಯೋಜನಗಳು, ಗುರುವಾರದ ಸಾಯಿಬಾಬಾ ಪೂಜೆ ಮತ್ತು ಮಂತ್ರೆ ಏನು ಅಂತ ನೋಡೋಣ. ಶಿರಡಿಯ ಸಾಯಿಬಾಬಾ ಅವರ ಪವಾಡಗಳ ಬಗ್ಗೆ ಯಾರಿಗೆ ತಾನೇ ಗೊತ್ತಿರೋದಿರಲ್ಲ. ಅವರು ಎಲ್ಲಿಂದ ಹುಟ್ಟಿದ್ದಾರೆ ಮತ್ತು ಎಲ್ಲಿಂದ ಬಂದಿದ್ದಾರೆಂಬುದು ಯಾರಿಗೂ ತಿಳಿದಿಲ್ಲ. ಸಾಯಿಬಾಬಾ ಅವರು ತಮ್ಮ ಭಕ್ತರ ಇಷ್ಟಾರ್ಥಗಳನ್ನು ಬಹುಬೇಗ ಈಡೇರಿಸುತ್ತಾರೆ ಎಂದು ಹೇಳಲಾಗುತ್ತದೆ. ಸಾಯಿಬಾಬಾ ಅವರ ಉಪವಾಸವನ್ನು 9 ಗುರುವಾರದವರೆಗೆ ಪ್ರಾಮಾಣಿಕ ಹೃದಯದಿಂದ ಆಚರಿಸಿದರೆ ಭಕ್ತನ ಎಲ್ಲ ಆಸೆಗಳು ಈಡೇರುತ್ತವೆ ಎನ್ನುವ ನಂಬಿಕೆ. ಸಾಯಿಬಾಬಾರನ್ನು ಅತ್ಯಂತ ಕರುಣಾಮಯಿ ಎಂದು ಪರಿಗಣಿಸಲಾಗಿದೆ. ಅವನು ತನ್ನ ಭಕ್ತರ ಎಲ್ಲ ಆಸೆಗಳನ್ನು ಪೂರೈಸುತ್ತಾನೆ. ಸಾಯಿಬಾಬಾ ಅವರು ಮಾನವೀಯತೆಯೇ ದೊಡ್ಡ ಧರ್ಮ ಎಂದು ಬಣ್ಣಿಸಿದ್ದರು. ಅವರ ಪವಾಡಗಳನ್ನು ನೋಡಿದ ಜನರು ಅವರಿಗೆ ದೇವರೆಂದು ಬಿರುದು ನೀಡಿದರು. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಯಾವುದೇ ರೀತಿಯ ತೊಂದರೆಗಳು ನಡೆಯುತ್ತಿದ್ದರೆ ಸಾಯಿಬಾಬಾ ಅವರ ಮಂತ್ರಗಳನ್ನು ಪಠಿಸುವುದರಿಂದ ವ್ಯಕ್ತಿಯ ಜೀವನದ ಎಲ್ಲಾ ದುಃಖಗಳು ದೂರವಾಗುತ್ತವೆ. ಶಿರಡಿಯ ಸಾಯಿನಾಥನು ಅತ್ಯಂತ ಕರುಣಾಮಯಿ ಎಂದು ಪರಿಗಣಿಸಲ್ಪಟ್ಟಿದ್ದಾನೆ. ತನ್ನ ಆಶ್ರಯದಲ್ಲಿ ಬರುವ ಎಲ್ಲ ಸಾಯಿ ಭಕ್ತರ ಎಲ್ಲ ದುಃಖಗಳನ್ನು ನಿವಾರಿಸುತ್ತಾನೆ ಮತ್ತು ಅವರ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತಾನೆ. ಸಾಯಿ ಭಕ್ತರ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ನಡೆಯುತ್ತಿದ್ದರೆ ಗುರುವಾರದಂದು ಸಾಯಿಬಾಬಾ ಅವರ ಈ 12 ಅದ್ಭುತ ಮಂತ್ರಗಳನ್ನು ಪಠಿಸಿ. ಯಾವುದು ಆ 12 ಅತ್ಯದ್ಭುತ ಮಂತ್ರಗಳು ಅಂದರೆ, ಮೊದಲನೆಯದು ಓಂ ಸಾಯಿರಾಮ್, ಎರಡನೆಯದು ಓಂ ಸಾಯಿ ಗುರುವಾಯ ನಮಃ, ಮೂರನೆಯದು ಎಲ್ಲರ ಒಡೆಯನೂ ಒಬ್ಬನೇ, 4 ಓಂ ಸಾಯಿ ದೇವಾಯ ನಮಃ, 5 ಓಂ ಶಿರಡಿ ದೇವಾಯ ನಮಃ, 6 ಓಂ ಸಮಾಧಿ ದೇವಾಯ ನಮಃ, ಮತ್ತೊಂದು ಓಂ ಸರ್ವದೇವಾಯ ರೂಪಾಯ ನಮಃ. 8 ಶಿರಡಿವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಒಂಬತ್ತನೆಯದು ಓಂ ಅಜರ ಅಮರಾಯ ನಮಃ. 10ನೆಯದು ಓಂ ಮಾಲಿಕಾಯ ನಮಃ. 11 ಜಯ ಜಯ ಸಾಯಿರಾಮ್. 12 ಓಂ ಸರ್ವಜ್ಞ ಸರ್ವದೇವತಾ ಸ್ವರೂಪ ಅವತಾರ. ಈ ರೀತಿ ಈ 12 ಮಂತ್ರಗಳು ತುಂಬ ಸರಳವಾಗಿದೆ. ಸಾಯಿಬಾಬಾ ಅವರ ಈ ಮೇಲಿನ 12 ಮಂತ್ರಗಳನ್ನು ಪಠಿಸುವುದರಿಂದ ಅವರು ನಮ್ಮ ಜೀವನದ ಎಲ್ಲ ಸಮಸ್ಯೆಗಳನ್ನು ಅಥವಾ ತೊಂದರೆಗಳನ್ನು ದೂರಾಗಿಸುತ್ತಾರೆ ಎನ್ನುವ ನಂಬಿಕೆ. ಸಾಯಿಬಾಬಾ ಅವರ ಈ ಎಲ್ಲ 12 ಮಂತ್ರಗಳು ಅತ್ಯದ್ಭುತ ಮಂತ್ರಗಳಾಗಿವೆ. ಈ ಅತ್ಯದ್ಭುತ ಮಂತ್ರಗಳು ನಾನು ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಸರಳವಾಗಿದೆ ಮಂತ್ರ, ಕಷ್ಟ ಆಗಿದೆ ಅಂತವರು ಈ ಡಿಸ್ಕ್ರಿಪ್ಷನಲ್ಲಿ ನೋಡಿಕೊಂಡು ನೀವು ನಿಧಾನವಾಗಿ ಓದ್ಕೋಬೋದು. ಈ ಮಂತ್ರಗಳೆಲ್ಲ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಈ ವಿಡಿಯೋ ಮೂಲಕ ಈ ಮಂತ್ರಗಳು ನಿಮಗೆ ಉಪಯೋಗಕರ ಅನಿಸಿದರೆ ತಪ್ಪದೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ಸಾಯಿರಾಮ್.